ಬಂದು ನೋಡ್ರಪ್ಪ, KL tower Malaysia.
ಅಜ್ಜಿ ಬಸ್ ಸ್ಟಾಪಿಂದ ನಡ್ಕೊಂಡು ಬರ್ತಾ ಇರೋದು ಸಾಕಾಗೋಗ್ತಾಯಿತ್ತು ಗುರು, ನಿಜವಾಗ್ಲೂ ಹತ್ತಕ್ಕಾಯ್ತಾ ಇಲ್ಲ. ಕ್ಯಾಬಲ್ಲಾದ್ರೂ ಬರಬೇಕಿತ್ತು ಅನ್ನಿಸ್ತಾ ಇರ್ತದೆ ನಿಜವಾಗ್ಲೂ ನೋಡ್ತಾಯಿದ್ರೆ. ಯಪ್ಪ, ಈ ಬಿಸಿಲು ಇದು ನೋಡ್ತಾಯಿದ್ರೆ ಸಾಕಾಗಿ ಹೋಯ್ತಾಯಿತ್ತು ಗುರು. ಯಪ್ಪ ದೇವ್ರೆ.
ಇದಂತೂ ಫುಲ್ಲು ಹಿಂಗೆ ಬರೀ ಹಿಂಗೆ ತಲೆ ಎತ್ತ, ಫುಲ್ ತಲೆ ಎತ್ಬೇಕು ಗುರು, 90 ಡಿಗ್ರಿ ಇಲ್ಲಿ. ಅಯ್ಯಪ್ಪ.
KualaLumpur KL tower ಎಂಟ್ರೆನ್ಸಿಗೆ ಬಂದ್ಬಿಟ್ವಿ ಫೈನಲಿ. ಸೊ ನಾವು ಆ್ಯಕ್ಚುಲಿ ಬೇಸ್ಮೆಂಟಲ್ಲಿದ್ದೀವಿ, ಬೇಸ್ಮೆಂಟಿಂದ ಮತ್ತೆ ಮೇಲ್ಗಡೆ ಹೋಗಬೇಕು. ಸೊ ಎಸ್ಕಲೇಟ್ರಲ್ಲಿ ಹೋಗೋಣ. ಸೊ ಏನಿದೆ ಟಿಕೆಟ್ಸ್ ಎಲ್ಲ ತೊಗೊಂಬಿಡ್ಬೇಕಿಲ್ಲ, ಆ್ಯಕ್ಚುಲಿ ಕೌಂಟರ್ಸು ಇರುತ್ತೆ, ಬೇಕಾದ್ರೆ ಸೆಲ್ಫ್ ಟಿಕೆಟ್ಸ್ ಕೂಡ ತೊಗೋಬೋದು. ಸೊ ನಮ್ಮ ಇಂಡಿಯನ್ ರುಪೀಸಲ್ಲಿ ಅರೌಂಡು 2500 ರುಪೀಸ್ವರೆಗೂ ಆಗುತ್ತೆ. ಏನಂದರೆ ಸ್ಕೈ ಡೆಕ್ ಮತ್ತು ಸ್ಕೈ ಬಾಕ್ಸ್ ಅಂತ ಒಂದು ಸಪ್ರೇಟಾಗಿ ಬರುತ್ತೆ, ಅದನ್ನು ನೀವು ಸಪ್ರೇಟಾಗಿ ನೀವು ತೊಗೋಬೇಕಾಗತ್ತೆ. So if you are interest, but ಅಲ್ಲಿವರೆಗೂ ಹೋಗಿದ್ರಂದರೆ ಸೊ ಅದೆಲ್ಲ ತೊಗೊಂಡು ನೋಡೋದೇ ಬೆಟ್ರು ಅಂತ ಹೇಳ್ತೀನಿ ಸೀರಿಯಸ್ಲಿ. ಸೊ ನೋಡಿ ಫುಲ್ ಕ್ಯೂ ಬೇರೆ ಇದೆ ಭಯಂಕರ. ಆಲ್ಮೋಸ್ಟ್ ಅದು ಕೂಡ ವೀಕ್ ಡೇಸಲ್ಲಿ, ಇದು ವೀಕೆಂಡಲ್ಲೂ ಕೂಡ ಅಲ್ಲ, ವೀಕ್ ಡೇಸಲ್ಲಂತೂ ಭಯಂಕರ, ಇದನ್ನಂತೂ ಇದೇ ಮಾಡೋಕ್ಕಾಗೋದಿಲ್ಲ. ಸೊ ಏನಿದೆ ಟಿಕೆಟ್ಸ್ ಎಲ್ಲ ತೊಗೊಂಡಾಯಿತು. ಸೊ ನಾವು ಹೋಗೋಣ ಮೇಲಕ್ಕೀಗ.
ಕೈ ಡೆಕ್ಕಿಗೆ. ಸೊ ನಾವು ಫೈನಲಿ ಬಂದ್ವಪ್ಪ, ಸ್ಕೈ ಡೆಕ್ಕಲ್ಲಿದ್ದೀವಿ ಈಗ. ಸೊ
ನಿಜವಾಗ್ಲೂ ನಮಗೆ ಟಿಕೆಟ್ ತೊಗೊಂಡು ಮೇಲೆ ಬರೋವರೆಗೂ ಏನಪ್ಪ ಇಷ್ಟೊಂದು ದುಡ್ಡು ಅನ್ನಿಸ್ತಾ ಇತ್ತು. ಬಟ್ ಮೇಲ್ಗಡೆ ಬಂದು ವ್ಯೂ ನೋಡ್ತಾ ಇರೋ ಸೀರಿಯಸ್ಲಿ ಹೇಳ್ತೀನಲ್ಲ, ಮೆಸ್ಮರೈಸಿಂಗ್ ಅಮೇಝಿಂಗ್ ಆಗಿದೆ, ಸಕ್ಕತ್ತಾಗಿದೆ ನಿಜವಾಗ್ಲೂ ಹೇಳ್ತೀನಲ್ಲ.
twintower ಅದು.
ಹೆಂಗಿದೆ ಅಂತ ಅಂದರೆ ನಿಜವಾಗ್ಲೂ ಮಾತಲ್ಲಂತೂ ಹೇಳೋಕ್ಕಾಗಲ್ಲ. ಸೊ ನೋಡಿ ಸವಿರಿ ಅಂತ ಹೇಳ್ತೀನಿ.
ಸೊ ನೋಡ್ರಪ್ಪ, ನಾನು ಹಿಂದೆ ಈ ಕಡೆ ಪಕ್ಕದಲ್ಲಿ ಇದೆಯಲ್ಲ ಅದೇ twintower. ಸೊ ಈ ಕಡೆ ಬಂತು ಅಂದ್ರೆ ಈ ಕಡೆ ಒಂದಿದೆ. ಸೊ ಅಲ್ಲಿ ನನ್ನ ಹಿಂದೆ ಬಂದು ಸ್ಕೈ ಬಾಕ್ಸ್ ಅಲ್ಲಿ ಇರೋದು. ಸೊ ಬನ್ನಿ ಹೋಗೋಣ. ಆಲ್ರೆಡಿ ಯಾರೋ ಹೋಗೋರಲ್ಲಿ ಹೋಗಿ ಎಲ್ಲ ಮಾಡ್ಕೊಂಡು ಫೋಟೋ ತೆಕ್ಕೊಂತವ್ರೆ.
ಸ್ಕೈ ಬಾಕ್ಸ್ ಗುರು, ಅಲ್ಲೋಯ್ತಾ ಫುಲ್ ಟ್ರಾನ್ಸ್ಪರೆಂಟ್ ಇದು ಕಾಣುತ್ತೆ ಆಕ್ಚುಲಿ. Full queue system actually. Sky box ಅಲ್ಲಿ ಯಾರೋ ಆಲ್ರೆಡಿ ಹೋಗಿದ್ದಾರೆ. ಸೊ ಹೋಗೋಣ ಈಗ. twintower ನೋಡು ಗುರು ಇಲ್ಲಿ ಇವಾಗ ಹೆಂಗ್ ಕಾಣ್ತೈತೆ. 1103 ಇದೆ ನೆಕ್ಸ್ಟ್ ನಾವೇ. ಸೊ ಎಲ್ಲ ಫೋಟೋ ತಕ್ಕಂತವ್ರೆ ಫುಲ್ಲು ಫೋಟೋಸ್. 04 05. Photo shoot ನಡೀತಾ ಐತಲ್ಲಿ. ನಾವು ನೆಕ್ಸ್ಟ್ ಅದೇ. ಸೊ ಸ್ಕೈ ವಾಕಲ್ಲಿ ಇದೀವಿ ಗುರು, ನಮ್ದೇ ಗುರು. ಈಗ ನೆಕ್ಸ್ಟು ಹೋಗ್ತಾ ಇದೀವಿ. ಓಹೋ ಗುರು, ಓಯ್ ಇಲ್ಲಿ ಹಾ ಗುರು.
ಸೊ ಫೈನಲಿ ಎಲ್ಲ KL tower ಎಲ್ಲ ನೋಡಿದ್ದಾಯಿತು, ನಿಜವಾಗ್ಲೂ ಕಣ್ ತುಂಬಿಕೊಂಡಿದ್ದಾಯಿತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶುಭ ದಿನ, ಬಾಯ್ ಬಾಯ್.